ಏನಕ್ಕ ಇವತ್ತು ಮಕ್ಳಿಗೆ ಹೆಸರು ಕಟ್ತಾವ್ರೆ ಅಂದ್ಬಿಟ್ಟು ಮಕ್ಳು ನೀನು ಈಟ್ ಬೋಲ್ ಚೆನ್ನಾಗಿ ರೆಡಿ ಆಗ್ಬಿಟ್ಟಿದ್ದೆ ಕಕ್ಕ. ಹ್ಞೂ, ಹಿಂಗೆ ಇರ್ಬೇಕು ನೋಡು.
ನೀನಷ್ಟೇನಿಲ್ಲ ಬಿಡ ಸುಂದ್ರ. ನಮ್ಮ ಹುಡುಗರು ನೋಡು, ನಿನ್ ಬಿಟ್ಟಿರೋದೇ ಇಲ್ಲ. ಹೆಂಗ್ ನಿಂತಾವ್ ನೋಡು ಎರಡು. ಅಲ್ಲಲ್ಲ, ಏ ಚಿನ್ಮಿಣಿಕಿ, ಓಯ್ ಪಾಪ, ಇಲ್ಲಿ ಪಾಪಣ ಮುದು.
ಏನೇನೇ? ಹಾ, ಭಾಳ ಜನ ಕೇಳಕಲ್ಲ ಕಕ್ಕ. ಒಂದ್ ಮೂರ್ ಜನ ಮುತ್ತೈದೆಯರು ಬಂದು ಅರ್ಶಿನ ಕುಂಕುಮ ತಕಂಡು ನನ್ನ ಮಕ್ಳಿಗೆ ಹೆಸರಿಡ್ತೀನಿ ಅಂದಲ್ಲ. ಏನವ ಈಟ್ ಚೆನ್ನಾಗಿ ರೆಡಿ ಆಗ್ಬಿಟ್ಟಿದ್ದೇನೆ. ಹಾ, ನನ್ ಕಣ್ಣೇ ದೃಷ್ಟಿ ತಗೊತ್ತಕಲ್ಲ ನಿನ್ಗ.
ಓ ಗುಂಡಕಯ್ಯ, ಲಕ್ಷ್ಮಕಯ್ಯ, ಬಂದ್ರಿಯಾ? ಬರ್ರಿ ಬರ್ರಿ, ಕುತ್ಕರಕ್ಕ ಕುತ್ಕರಿ. ಅರ್ಶಿನ ಕುಂಕುಮ ಅವಳು ತಕ ಬರ್ತಾಳೆ. ನನಗೆ ಅವಳಿ ಇವಳು ಕಾವ್ಯ ಸೇನು ಸೀರೆ ಉಡ್ಸಿ, ಅಕ್ಕ ನೀನು ರೆಡಿ ಆಗು, ಅಕ್ಕ ನೀನು ರೆಡಿ ಆಗು. ಅಯ್ಯೋ, ಗಂಡಿಲ್ಲ ಅಂದ್ರೆ ಏನಕ್ಕ ಈಗಿನ ಕಾಲದಾಗ? ಅರ್ಶಿನ ಕುಂಕುಮ ಅನ್ನೋದು ಹುಟ್ಟುತ್ತವಿಂದ ಬಂದಿರೋದು ಹೆಣ್ಮಕ್ಳಿಗೆ. ನೀನು ಯಾಕೆ ಹಾಕಳಕ್ಕಿಲ್ಲ ಅಂದ್ಬಿಟ್ಟು ಏನು ರೆಡಿ ಮಾಡೋಳು ನೋಡಕ್ಕ. ಅಮ್ಮ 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 ಅಮ್ಮ.
ನೋಡ್ದೆ ಲಕ್ಷ್ಮಿ, ಅಮ್ಮ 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 ಅನ್ನೋದ. ಓ, ಬಲ್ ಚೆನ್ನಾಗಿ ಹಿಡ್ಕೊಂಡ್ಬಿಡ್ತಕನ ಇದು. ಓ, ನಮ್ ಜೊತೆಗೆಲ್ಲ ರೂಢಿ ಮಾಡ್ಕೊಂಡು ಆಡ್ತಿತ್ತಲ್ಲ ನೋಡು, ಅಮ್ಮ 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 ಅನ್ನುತ್ತ. ಅದೇ ಅಂತಿನ್ ಕಣ್ಗುಂಡಕಯ್ಯ. ಹ್ಞೂ, ನಮ್ ಜೊತೆಗೆ ರೂಢಿ ಆಗ್ಬಿಟ್ಟು ಅವ್ರ ಮಾವನ್ನ ಬಿಟ್ಟಿರ್ನೇ ಹೊಲ್ತು. ಸುಂದ್ರ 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 ಮೂರೊತ್ತು ಅವನಿಂದನೇ ಸುತ್ತವೆ ಇವೆರಡುವ. ಹ್ಞೂ, ಅವ್ನ್ ಬಿಟ್ಟು ಕೊಡುದೇ ಇಲ್ಲ ಇವೆರಡುವ ನೋಡು.
ಅಲ್ಲ ಕಣಕ್ಕ, ಜಯಮ್ಮ ಕುಂಕುಮ, ಪಾತಿಮ್ಮ ಕುಂಕುಮ ಮತ್ತ ಇವ್ರಿಗೂ ಹೇಳಿದ್ನಲ್ಲ, ಬರ್ನಿಲ್ವ ಯಾರವ?
ಏ, ಜಯಮ್ಮ ಬರ್ತೀನಿ ಅಂತಂದ್ಲು, ಪಾತಿಮನು ಬರ್ತೀನಿ ಅಂತಂದ್ಲು. ಅದ್ ಬಿಟ್ರೆ ಇನ್ಯಾರು ಹೇಳ್ಕಂದಿ? ಇನ್ನೊಬ್ರು ಯಾರು ಐದು ಜನ ಬರ್ತೀವಿ ಅಂತ ಅಂದಿದ್ರಪ್ಪ. ಹ್ಞೂ, ಈರಮ್ಮನೋ ಇಲ್ಲಾಂದ್ರೆ ಇವಳ ಬರ್ಬೋದು. ಜಯಮ್ಮ ಬಂದ್ರೆ ವಾಟ ಬುರ್ಕಿ ಬರ್ದಾರ ಇರ್ತಾಳ ತಕ. ಅಲ್ಲ ಕಣೆ, ಎಲ್ಲಾರು ದೇವ್ರ ಫೋಟೋದ ಮುಂದೆ ಇದ್ ಮಾಡಿದ್ರೆ ನೀನೇನಮಿ ನಿಂಗೆ ಅಣ್ಣನ ಫೋಟೋ ಮುಂದೆ ಹೆಸರು ಕಟ್ಸಕತ್ತಿದ್ಯಲ್ಲ? ಏ, ಹಂಗ್ ಕಟ್ಟಿಸ್ಬಾರ್ದು ಕಮ್ಮಿ.
ಆ ಯಪ್ಪ ಇದ್ದಾಗಾರು ಮಕ್ಳನ್ನ ನೆಮ್ಮದಿಯಾಗಿ ನೋಡ್ಕೊಳ್ಳಿಲ್ಲ, ಇವಾಗಾರು ನೆಮ್ಮದಿಯಾಗಿ ನೋಡ್ಕೊಳ್ಳಿ. ಹಾಂ, ನಮ್ಮ ಮಗ್ಳಿಗ ಒಳ್ಳೆ ಹೆಸ್ರಿಟ್ಟಿನಿ, ಇಡುಮ ಅಂತ ಅನ್ಕೊಂಡಿವಿ. ಅದಕ್ಕೆ ಸುಂದ್ರ ಕೈಯಾಗ ಇಡ್ಸುಮ, ನಾವು ನಾವೇ ಇಡುಮ ಅಂತೇಳಿ ಕರ್ಸೋದು ನೀವು. ಪೂಜಾರಿ ಅಂತ ಇಂಥದ್ದು ಯಾಕ? ನಮಗೆಲ್ಲ ಅವಾಗಿನ ಕಾಲದಾಗ ಮನೆಯಾಗೆ ಕಟ್ಬಿಡೋರಪ್ಪ, ನಾವೆಲ್ಲ ಚೆನ್ನಾಗಿ ಬದುಕಿಲ್ವೇ, ಬಾಳಿಲ್ವೇ? ಅವ್ನ ಫೋಟೋ ಮುಂದೆ ಅರಣ್ಣು ಹೂವು ಗಂಧದ ಕಡ್ಡಿ ಇಟ್ಟು ಪೂಜೆ ಮಾಡಿ ಅನ್ಸ್ಬೇಕು ಅನ್ನೋದೊಂದು ಭಾವಕೆ ಇತ್ತು. ಅದಕ್ಕೆ ಆಯಪ್ಪ ಇದ್ದಾಗಂತೂ ನೆಮ್ಮದಿಯಾಗಿ ನೋಡ್ಕೊಂಡಿಲ್ಲ ನನ್ನ ಮಕ್ಕಳನ್ನ. ಸತ್ಮ್ಯಾಗಾರ ಅವ್ನ ಫೋಟೋ ಮುಂದೆ ನಾರು ಹೆಸರು ಕಟ್ಸುಮ ಅಂತ ಕಣ ಗುಂಡಕೈ ಲಕ್ಷ್ಮಕ್ಕ. ಓ, ಏನೇನೇ ಅಮ್ಮ, ಮದುವೆ ಹೆಣ್ಣು ಹುಡುಗಿ ಮದುವೆ ರೆಡಿ ಆದಂಗೆ ಆಗಿದೆಯಾ? ಏನಲ್ಲ ಸುಂದ್ರ, ನಿಮ್ಮ ಅಕ್ಕನ ಹಿಂಗೆ ರೆಡಿ ಮಾಡಿ ನಿಲ್ಸಿಯಲ್ಲ, ಏನಾರು ಗಂಡು ನೋಡಿಯಲ್ಲ ಎಲ್ಲರೂ ಹೆಂಗಲ್ಲ?
ಹ್ಞೂ ಕಣ್ ಬಗ ఏంటి, ನಮ್ಮ ಅಕ್ಕಂಗ ಮದುವೆ ಮಾಡ್ಬಿಡುಮ ಅಂತೇಳಿ. ಹ್ಞೂ, ಹಂಗ ಚೆನ್ನಾಗೈತಲ್ಲ ನಮ್ಮ ಅಕ್ಕ, ಅದಕ್ಕೆ ಹ್ಞೂ ಎಲ್ಲ ನೋಡಿ ಮದುವೆ ಮಾಡುಮ ಅಂತೇಳಿ. ಯಾವ್ದಾರು ಗಂಡಿದ್ರೆ ನೀನೇ ನೋಡ್ಬಿಡು, ಮಾಡ್ಬಿಡುಮ ಅಂತ ತಗ.
ಲೋ, ಆಕೆ ನೋಡಿದ್ರೆ ನನ್ನ ಯಾರನ್ನೂ ಆಗಕ್ಕಿಲ್ಲ ಕನಕನ, ಇಬ್ರು ಮಕ್ಳ ಸಾಕು ಅಂತಳ. ನೀನ್ ನೋಡಿದ್ರೆ ಆಗ್ತಾಳೆ ಬಿಡ್ತಾಳೆ ಅಂತೇಳಿ ತಮಾಷೆ ಮಾಡಕ್ಕೂ ಒಂದು ಇತಿ ಮಿತಿ ಅದೇ. ಕಟ್ಟುವಂತ ಹೆಸ್ರುನ ಅವಳು ಕರಿ, ಅರ್ಶಿನ ಕುಂಕುಮ ಕೊಟ್ಟು ಕರದೆ ಇದು ಹೆಸರು ಕಟ್ಬಿಡುವಂತೆ. ಅದೇನಂತ ಕಟ್ತೀರಿ ಕಟ್ಟೋರಂತೆ.
ಓ ಲಕ್ಷ್ಮಿ ಆಂಟಿ, ಭಾಗ್ಯ ಆಂಟಿ, ಜಯಮಾತೆ ಆಂಟಿ, ಈರಮ್ಮ ಆಂಟಿ, ಗುಂಡತ್ತೆ, ಕುತ್ಕೊಳ್ರಿ ಎಲ್ಲರೂ, ಕುತ್ಕೊಳ್ರಿ ಆಂಟಿ, ಕುತ್ಕೊಳ್ರಿ. ತಗೊಳ್ರಿ ಆಂಟಿ, ಎಲ್ಲರೂ ಅರ್ಶಿನ ಕುಂಕುಮ ತಗೊಳ್ರಿ, ಹೂ ಮುಡ್ಕೊಳ್ರಿ ಎಲ್ಲರೂ, ತಗೊಳ್ರಿ ಆಂಟಿ, ತಗೊಳ್ರಿ.
ಇಡಪ್ಪ, ಎಲ್ಲಾರು ಕೂತೀವಲ್ಲ, ಹೆಸ್ರಿಡು. ಹ್ಞೂ, ಐದು ಜನ ಮುತ್ತೈದರ್ ಬಂದು ಕುಂತಾರ, ಹೆಸ್ರಿಡಪ್ಪ, ಇಡು. ಏನ್ ಇಡ್ತಿದೆ ಇಡಪ್ಪ ಸುಂದ್ರ, ಹೆಸ್ರಿಡು. ಏ ಮಗ, ಫಸ್ಟು ದೇವ್ರ ಹೆಸ್ರಿಡು ಏನಾರ್ವ. ಹ್ಞೂ, ಅವ್ರ ಮನೆ ದೇವ್ರು ಯಾವುದು, ಶಿವಪ್ಪನ ಶ್ರೀಕಂಠನ ಯಾವುದು ಕೇಳ್ಬಿಟ್ಟು ಫಸ್ಟು ಗಂಡ ದೇವ್ರ ಹೆಸ್ರಿಡು. ಆ ಹೆಣ್ಮಗಿಗೂ ಅಷ್ಟೇ ಹೆಣ್ ದೇವ್ರ.
ಹೆಸರಿಡು ಫಸ್ಟು.
ಹ್ಞೂ, ಇರು ಲಕ್ಷ್ಮಕ್ಕ, ಹೇಳ್ತೀನಿ. ಶ್ರೀಕಂಠ, ಶ್ರೀಕಂಠ, ಶ್ರೀಕಂಠ.
ಈಗ ಯಾವ ಹೆಸರು ಇಡ್ಬೇಕು ಅಂತಿದ್ಯಾ ಅದನ್ನು ಹೇಳಪ್ಪ ಕಿವಿಯಾಕ. ದೇವ್ರ ಹೆಸರು ಹೇಳಾದ್ಮ್ಯಾಗ ಅದನ್ನು ಹೇಳ್ಬಿಡು, ಯಾವ ಹೆಸರು ಇಡ್ಬೇಕು ಅನ್ಕೊಂಡಿರಿ ಅಂತೇಳಿ. ಅಕ್ಕನ ತಮ್ಮನ ಕುತ್ಕೊಂಡು, ಅಕ್ಕ ತಮ್ಮ ತಮ್ಮನ ಇಡ್ತಿ ಕುತ್ಕೊಂಡು ಯಾವ ಹೆಸರು ಹೇಳಿರಿ? ಇಟ್ರಪ್ಪ ಇಡ್ರಿ.
ಅಶ್ವಥ, ಅಶ್ವಥ, ಅಶ್ವಥ.
ಆಕಿಗುವ ದೇವ್ರ ಹೆಸರು ಇಡಪ್ಪ. ಆಕಿಗೂ ದೇವ್ರ ಹೆಸರಿಡು, ಏನಾರು ದೇವ್ರ ಹೆಸರಿಡು.
ತಾಯಮ್ಮ, ತಾಯಮ್ಮ, ತಾಯಮ್ಮ.
ದೇವ್ರ ಹೆಸರು ಹೇಳ್ದಲ್ಲಪ್ಪ, ಇವಾಗ ಏನ್ ಹೆಸರು ಇಡ್ಬೇಕು ಅಂತಿದ್ರಿ? ಇಡ್ರಿ ಪಟ ಪಟ. ಏಟತ್ ಮಾಡ್ತಿ ಒಂದ್ ಹೆಸರು ಇಡಕ್ಕ. ಇಡಪ್ಪ ಇಡು.
ಅಶ್ವಿನಿ, ಅಶ್ವಿನಿ, ಅಶ್ವಿನಿ.
ಮೇವು ಜಯಮ್ಮ, ನಿನ್ನ ನಾಯಿಗಳು ನಿನ್ನ ಸೌಂತಿ, ಹಾಂ ಆಕೆ ನಿನ್ನ ತಂಗಿ ಮಗ ಆಗದಲ್ಲ, ನೀನು ಹೆಂಗಮ್ಮಿ ಬಂದೆ ಸೂತ್ಕಾಲ ಮಮ್ಮಿ ನಿಂಗೆ? ಅಯ್ಯೋ ನಾವು ಅನ್ಕೆಟೋಳ, ನೀನು ಯಾಕಮ್ಮಿ ಬರಕ್ ಹೋಗಿದೆ? ಮೇವ್ ಆಕೆ ಯಾವ ಸೀಮೆ ತಂಗಿ, ತಿಕ್ಕ ಮುಚ್ಕೊಂಡು ಬಂದಿಯಲ್ಲ, ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ. ಬಂದ್ಬಿಟ್ಲಿ ಇಲ್ಲಿ ಅಮ್ಮಿಕನ್ ಕುತ್ಕ. ಹಾಂ ಬಂದ್ಬಿಟ್ಲಿ ಇಲ್ಲಿ ನನ್ನ ತಂಗಿ ನನ್ನ ಸೌಂತಿ ಅಂತ ಹೇಳಕ್ಕ. ಅದೊಂದು ಕಮ್ಮಿ ಇತ್ತೇನೋ ನೀನು ನನ್ ಗುರ್ಸಕ್ಕ, ಮುಚ್ಕೊಂಡು ಕುತ್ಕಮ್ಮಿ. ಹಾಂ ಹೆಂಗಳ್ತಾಳ ನೋಡ ನಿನ್ ಸೌಂತಿ ನಿನ್ನ ತಂಗಿ ಹಂಗ ಹಿಂಗ ಅನ್ಕೊಂಡು. ಏನಿಲ್ಲ ನೋಡು, ಸರ್ ಸರಿ ಮಗ ಒದ್ಬಿಡ್ತೀನಿ. ಹಾಂ ಮುಚ್ಕೊಂಡು ಕುತ್ರ. ಏನೋ ಹೇಳದ್ನಪ್ಪ, ಹಾಂ ನೀನು ಒಪ್ಕಳ್ದೆ ಹೋಗು, ಆಕೆ ನಿನ್ನ ತಂಗಿನೇ ತಾನೆ, ಅದಕ್ಕೆ ಹೇಳದ್ನಪ್ಪ. ಹೇಳಿದ್ರೆ ಯಾಕೆ ಊರ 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 ಅಂತ? ಹಾಂ ಇವಾಗ ನಿನ್ನ ಗಂಡ ಮದುವೆ ಆಗಿ ಬಂದವನೇ ಅಂದ್ರೆ ಅವಳು ನಿನ್ನ ಏನಾಗಬೇಕು? ಸೌಂತಿನೇ ಆಗ್ಬೇಕು ತಾನೆ. ಹ್ಞೂ ಏನ್ರಿ, ಹಾಂ ಸೌಂತಿ ಏನದ್ರೇನು ಏನ್ರ ಅನ್ನೋದೇನು, ಎರಡು ಒಂದೇ ತಾನೆ. ಒಟ್ನಾಗ ನಂದ ಆಡ್ಕೊಳಕ್ಕೆ ಕಾಯ್ತಿರ್ತೀರಲ್ಲ ರಂಡ ಮುಂಡಾರ ನೀವು. ಹಾಂ ಏನಾರು ನಿಮ್ದ್ಯಾಗ ಬಂದು ಹಾಂ ಏನಾರು ಇಸ್ಕವಮ್ಮ, ಏನಾರು ಸ್ವೀಟ್ ಸಿಗುತ್ತೆ ಇರಪ್ಪ, ಹೆಸರು ಕಟ್ಟತಕ್ ಬಂದ್ರ ಅಂದ್ಬಿಟ್ಟು ಬಂದ್ರ ಏನು ನಾಟಕ ಮಾಡ್ತಾಳ? ಹ್ಞೂ ಮುಚ್ಕೊಂಡು ಕುಂದ್ರ, ಎಲ್ಲ ಅಡ್ಕೆ ಕೊಟ್ಟು ಸ್ವೀಟ್ ಕೊಡ್ತಾರ ತಿನ್ಕೊಂಡು ಹೋಮಂತೆ. ಅದನ್ನ ಬಿಟ್ಟು ನಿನ್ನ ಮಗ ನಿನ್ನ ಸಾವಂತಿ ಬಸ್ರಿ ಇದು ಮಗ ಐತೆ, ನಿನ್ನ ಸಾವಂತಿ ಬಸ್ರಿ ಆದ್ಲೆ, ನಿನ್ನ ಸಾವಂತಿಗೆ ಗಂಡು ಮಗ ಐತೆ, ಹೆಣ್ಣು ಮಗ ಐತೆ, ಏಟುದಾಯ್ತು, ಅವಣ್ ತೊಳ್ದೆ, ಹಾಂ ಅಂತವೆಲ್ಲ ಕೇಳುವಂತೆ ಕುಂದ್ರು. ನೀನಂಗೆಲ್ಲ ಊರಲ್ಲಿ ಆಡ್ಕೊಂಬಂದಿಲ್ಲ ಬಿಡ. ಹ್ಞೂ ನೀನಾದ್ರೆ ಹೇಳು, ಎಲ್ಲಾರ್ಗೂ ಆಡ್ಕೊಂಬತ್ತಿ, ಆದ್ರೆ ನಿನ್ ಥರ ಬುದ್ಧಿ ನಾವು ಕಲ್ತಿಲ್ಲ ಬಿಡು.
ಸರಿ ಕಣವ ತಾಯಿ, ಎಲ್ಲ ಎಡ್ಕೆ ಎಲ್ಲ ಕೊಟ್ಟಿಯ, ನಾವಿನ್ ಬರ್ತೀವಿ. ಹೆಸರು ಕಟ್ಟ ಆಯ್ತಲ್ಲ, ಇನ್ನೇನಿಲ್ ಕುತ್ಕೊಂಡ್ ಮಾಡೋದೇನೈತಿ? ಇವಾಗ ಬೇರೆ ಬದನೆಕಾಯಿ ಬಂದವ್ರೆ ಮನೆಯಾಗ ಸೊಸೆರು, ಏನ್ ಮಾಡೋರು ಏನ್ ಬಿಟ್ಟವ್ರು ನೋಡ್ಬೇಕು. ಲಕ್ಷ್ಮಿ ಮಕ್ಳ ಎಲ್ಲಿ ಬಿಟ್ಟು ಬಂದವಳ ಏನೋ ನೋಡ್ಬೇಕು. ಎರಡು ಹುಡುಗ್ರು ನಮ್ಮ ಹುಡುಗ್ರು ನಮ್ಮ ಹುಲ್ಗೆಮ್ಮ ಅಂತ ಕರಿ ಹುಲ್ಗೆಮ್ಮ ಅಂತೂ ಅದಂತೂ ಬೈಕಂತಿರುತ್ತ, ಒಂದೊಮ್ಮಿಲ್ಲ ಅಂದ್ರೆ ಬೈಕಳದೆ ಅದು.
ಇರಕ್ಕ ಕೇಸರಿ ಬಾತು ಆ ಪಲಾವು ಮಾಡಿ ತಿನ್ಕೊಂಡು ಹೋಗೋರಂತ ಇರ್ರಿ. ಹಾಂ ಅವಳಿಗೆ ಮಾಡೋಳೆ ಕಾವ್ಯನಿಯೇ ಎಲ್ಲ ಮಾಡೋಳೆ, ಕುತ್ಕರಕ್ಕ ಕುತ್ಕೊಳ್ರಿ. ಏನೋ ಕೇಸರಿ ಬಾತು ಪಲಾವೇ ನಂಗೆ ಕೊಡುವಂತ ಇರು, ನಾನು ಇಲ್ಲೇ ಕುತ್ಕೊತೀನಿ, ನಾ ಎಲ್ಲೂ ಹೋಗಕ್ಕಿಲ್ಲ. ಹ್ಞೂ ನಂಗೆ ಊಟ ಕೊಡುವಂತ ಇರು. ಕೇಸರಿ ಬಾತು ಪಲಾವ್ ಅಂದ್ರೆ ನಂಗೆ ಜಗ್ಗಿ ಇಷ್ಟ, ನಂಗೆ ಹಾಕೊಡುವಂತಿರು.
ಅಯ್ಯಯ್ಯೋ, ಸುಂದ್ರರಪ್ಪ ಇಲ್ಲೇ ನಿಂತವ್ರಲ್ಲಪ್ಪ. ಒಂದು ಸಿಗರೇಟ್ ತಕ ಸೇಕೋಮ ಅನ್ಕ ಬಂದು ಈ ವಯ್ಯ ನೋಡಿದ್ರ ನಮ್ಮ ಅವಂಗ ನಮ್ಮ ಅಪ್ಪಂಗೆ ಎಲ್ಲಾರ್ಗೂ ಹಾಕ್ಕೊಡ್ತಾನೆ. ಏನಪ್ಪ ಮಾಡೋದು? ಏನಲ್ಲ ಜನಾರ್ದನ, ಹಾ ಬಿಡಿ ಪಟ್ಟಿ ಅಂಗಡಿ ತಕೊಂಡ್ಬಿಟ್ಟಿದಿ, ಏನ್ ಬೇಕಿತ್ತು, ಏನ್ ತಕೋ ಬಂದಿದೆ? ಅದು ನೀವೇನ್ ಅಂಕಲ್, ಬಿಡಿ ಪಟ್ಟಿ ಒಂದೇ ಇರೋದು, ತತ್ತಿ ಇಲ್ವೇ, ಬಿಸ್ಕೆಟ್ ಇಲ್ವೇ, ಬಾಳೆಹಣ್ಣು ಇಲ್ವೇ, ಪೆಪ್ಸಿ ಇಲ್ವೇ, ಜ್ಯೂಸ್ ಇಲ್ವೇ? ಏನಾರು ತಕೊಂಡ್ ಹೋಮ ಅನ್ಕ ಬಂದು. ಹ್ಞೂ ನನ್ನ ಹೆಡ್ತಿಗೆ ಪೆಪ್ಸಿ ಅಂದ್ರೆ ಇಷ್ಟ, ಅದಕ್ಕೆ ತಕೋಮ ಅನ್ಕ ಬಂದು. ನೀವೇನು ಅಂಕಲ್ ಬಿಡಿ ಪಟ್ಟಿ ಅಂಗಡಿ ತಗೋ, ನೀವೇನು ಬಿಡಿ ಕುಡಿ ಸೇಯಕ್ ಬಂದಿರಾ ಇಲ್ಲ ಸಿಗರೇಟ್ ಸೇಯಕ್ ಬಂದಿರಾ? ಏನ್ ಬೇಕು ಹೇಳಿ ಅಂಕಲ್, ತಕೊಡ್ತೀನಿ. ನಂಗೇನು ಇನ್ನ ಚಿಕ್ಕ ಹುಡುಗರ ಕೈಯಲ್ಲಿ ತಗಸ್ಕೊಳ್ಳೋ ಅಷ್ಟು ಇನ್ನದ ಇದು ಬಂದಿಲ್ಲಕಪ್ಪ. ಏನಪ್ಪ ಗತ್ಕೆಟ್ ಬುದ್ಧಿ ಬಂದಿಲ್ಲ ನಂಗೆ. ನಂಗೆ ಏನಾರು ಸೇಯ್ಬೇಕಂದ್ರೆ ನಾನು ತಕೊಂಡ್ ಸೇಯ್ತೀನಿ, ನಂಗಂತ ಅಭ್ಯಾಸಗಳಿಲ್ಲ ಇಲ್ಲ. ನೀ ಎದಕ್ ಬಂದಿ? ಇಲ್ಲೇ ಅಡ್ಡಾಡ್ತೀಯಂತೆ ಭಾಳ ಎಲ್ಲಾರು ಅಂತಿದ್ರು ಕಣ.
ಇದೇಕಜ ಈ ಸಿಗರೇಟ್ ಅಂಗಡಿ ತಾವ್ ನಿಂಗೇನಜ ಅವ ಅಣ್ಣನ ಜೊತೆ ಏನೋ ಹೇಳ್ಕೊಂಡು ಕುಣ್ಕೊಂಡು ನಿಂತಿಯಲ್ಲ, ಏನಣ್ಣ ಚಂದ್ರಪ್ಪಣ, ಯಾಕೆ ಬಂದಿದ್ದ ಇವನು? ಏನಕ್ಕೆ ಬಂದಿದ್ದಂತೆ ಇವನು? ಸಿಗರೇಟ್ ಏನಾರು ಸೇತಿದ್ನ ಹೆಂಗ? ಆ ಅಪ್ಪಯ್ಯ, ನೀನೇ ಬರಕ್ ಹೋಗಿದ್ದೆ? ಏ, ನಾನು ಯಾವ ಸಿಗರೇಟ್ ಸೇಯ್ನಪ್ಪ? ನಾನು ಬಿಡಿ ಸೇಯಂಗ ಸಿಗರೇಟ್ ಸೇಯಂಗ ಅದಾನಿ. ಹಾಂ, ನನ್ಗೆ ಗೌರ್ಮೆಂಟ್ ಕೆಲಸ ಆಗೋದೆ ನಿಂಗೂ ಗೊತ್ತು ತಾನೆ? ಹಾಂ, ಅಲ್ಲಿ ಬ್ಯಾಂಕಾಗ ನಾನು ಯಾಕಪ್ಪ ಅಂತ ಕೆಲಸ ಇಲ್ಲ ಮಾಡ್ನೆ? ನಾನೇನಾರು ಬಿಡಿ ಸೇದೀನಿ, ಸಿಗರೇಟ್ ಸೇದೀನಿ, ಅಂತವಿಂತ ಮಾಡೀನಿ ಅಂದ್ರೆ ನಂಗೆ ಕೆಲ್ಸಕ್ಕೆ ಸೇರಿಸ್ಕೊಂಡರಪ್ಪ. ಯಾರೇನಿಲ್ಲ ಕಣಲ್ಲ ರೆಡ್ಡಿ, ಹಿಂಗೆ ಏನ್ ಬಂದಿದ್ನ, ಹಿಂಗೆ ತಿರ್ಗಾಡ್ಕೊ ಬಂದಿದ್ನ, ಏನೋ ಮನೆ ಹಾಕ ತತ್ತಿನ ಪತ್ತಿನ ತಕೋಕ್ ಬಂದಾನ. ಬಿಸ್ಕೆಟು ಬಾಳೆಹಣ್ಣು ಅದಾವಲ್ಲ, ಪೆಪ್ಸಿ ಅಂದ್ರೆ ಇಷ್ಟ ಇಡ್ತಿಗೆ ಅಂತ ಹೇಳ್ತಿದ್ನ. ಹಂಗ ಬಂದವನ ಕಣ. ನೀನೇನು ಒಯ್ದು ನಂಗೆ ಎದುರಿಸ್ತೀಯ? ಏ, ಅಷ್ಟು ಬೈದಲ್ಲಿ ಇಟ್ಕೋಬಾರ್ದು ಕಪ್ಪೋ ಮಕ್ಳುನ, ಅದ್ಗೆಟ್ ಹೋಯ್ತವ. ಈಗಿನ ಕಾಲದ ಮಕ್ಳು ಚಂದ್ರಪ್ಪಣ, ನೀ ಏನಾರು ಒಂದ್ ಕಪ ಇಟ್ಟಿಲ್ಲ ಅಂದ್ರ ನಮ್ಮನೆ ಮೇಯಿಸ್ಬಿಡ್ತಾವ ಕೆಳಕಾಕಿ. ಹಾಂ, ತುಳ್ದ ಮಾಡ್ಬಿಡ್ತಾವ. ಇವನು ಇರೋನೊಬ್ಬ ಮಗ ಅನ್ಬಿಟ್ಟು ಬೇಸ್ ಬೆಳ್ಸಿವ್ನಿ ನೋಡು, ಇವಾಗ ಲಕ್ಷ್ಮಿ ಮಗ ಹೆಂಗ್ ಹೋದ್ನ ಬಿಟ್ನ. ಹ್ಞೂ, ಅದನ್ನ ನೋಡಿದ್ರೆ ಇಂಥವೆಲ್ಲನೂ ಒಗ್ಗಿಸ್ಕೋಬಾರ್ದು. ಹ್ಞೂ, ಒಗ್ಗಿಸ್ಕೊಂಡ್ರೆ ಅದೇನೋ ಅಂತಾರಲ್ಲ ಹಂಗಾಯ್ತ. ಅದಕ್ಕೆ ಒಗ್ಗಿಸ್ಕೋಬಾರ್ದು. ಇವನ ಸರಿಯಾಗಿ ಬಡ್ದು ಬುದ್ಧಿ ಕಲ್ಸ್ಬೇಕು. ಎಲ್ಲಿ ತಪ್ಪು ಕಾಣ್ತಾವ ಅಲ್ಲಲ್ಲೇ ಬಡಿಬೇಕು. ಇಲ್ಲ ಅಂದ್ರೆ ನೋಡು, ಹ್ಞೂ, ಆಕೆ ಅಮ್ಮ ಅಯ್ಯೋ ನಾನು ಸೊಸೆ ಒಳ್ಳೆಯವಳು ಒಳ್ಳೆಯವಳು ಅನ್ಕೊಂಡು ಆ ಸಲ್ಗೆ ಕೊಟ್ಟಿದ್ಕೆ ತಾನೇ ಇವತ್ತು ತಲೆ ಮ್ಯಾಗ ಬಂದು ಕುಂತಿದ್ದ ಅಮ್ಮ. ಹೌದು ಕಣಲ್ಲ, ನಾನು ಅದಕ್ಕೆ ನಮ್ಮ ಸೌಂದರ್ಯ ಮುಂಗ ಕಾವಿಂಗ ಜಾಸ್ತಿ ಸಲ್ಗೆ ಕೊಡ್ಬೇಡ, ತಲೆ ಮ್ಯಾಗ ಬಂದು ಕುಂದಿರ್ತಾವ. ಹ್ಞೂ, ದುಡ್ಡು ಜಾಸ್ತಿ ಆದಾಗ ಇವಾಗ ನೋಡ ಯಾವ ಕುಸುಮ ಮುಂದಂಗೆ. ಹ್ಞೂ, ಹಂಗಾಯ್ತು. ಅದಕ್ಕೆ ಯಾರಿಗೂ ಜಾಸ್ತಿ ಸಲ್ಗೆ ಕೊಡ್ಬೇಡ, ದುಡ್ಡು ವಿಚಾರ ಅಂತ ತೋರ್ಸಕ ಹೋಗ್ಬೇಡ ಅಂತ ಹೇಳಿ ಕಣಲ್ಲ ರೆಡ್ಡಿ. ಬೇಸ್ ಮಾಡಿ ತಕಪ್ಪ. ಹ್ಞೂ, ಈಗಿನ ಕಾಲದ ಮಕ್ಳುಗ 1 ರೂಪಾಯಿ ದುಡ್ಡು ತೋರಿಸ್ಬಾರ್ದು. ಯವ್ವ, ನಾನಂತವೇ ಅವನು ರಾಕೇಶ ಇಂಥ ಬುದ್ಧಿ ಕಲಿತಾನ, ಅವಳು ಎಂಟ್ರಿಗಿಂತ ಬುದ್ಧಿ ಹೇಳ್ಕೊಡ್ತಾನ ಅಂತ ಅನ್ಕೊಂಡಿದ್ರು. ಅವ ಬೆಣ್ಣು ಬಂದ್ ಮಾಡ್ತ ಏನು ಮಾಡ್ಕದ್ದು? ಹ್ಞೂ, ಇವು ಕಲ್ತ್ ಕಳೆದು ಕಲಿಯ ಬರ್ತಾವೆ ಬಾಯಿ ಮೇಲೆ ಬರ್ಗುಡ ಹಾಕಿದ್ರು ಅವನು ಇವತ್ತು ಮಾತಾಡ್ತಿದ್ದಿಲ್ಲ ಹೆಣ್ಮಗ. ಇವನಿಗೆ ಬೇಸ್ ಹೇಳ್ಕೊಟ್ಟಾನ ಬಿಡ್ತಾನ ಅಂದ್ರ ಮಾತಾಡ್ತಾವ. ನಿನ್ನ ನಿಮ್ಮವ್ವನು ಅಂತವ, ನಿಮ್ಮ ಅಪ್ಪನು ಅಂತವ. ಏ, ನನಗಂತೂ ಅದೇ ದಿಗ್ಲು ಬಿಟ್ಟದ. ನ್ಯಾಯದಾಗ ಮೊನ್ನೆ ಅವತ್ತು ಲಕ್ಷ್ಮಮ್ಮಂಗ ಪಾಪ ಆಯಮ್ಮ ಎಲ್ಲಾರ್ಗು ನ್ಯಾಯ ಹೇಳ್ಕೊ ಬರೋಳು. ಆಯಮ್ಮಂಗೆ ನಿಂಗೆ ಗೊತ್ತಾ, ನಿಂಗೆ ಬಿಡ್ತಾ, ಮುಚ್ಚು ಬಾಯಿ, ಹಂಗ ಹಿಂಗ ಅಂತ ಅಂದ್ಬಿಡ್ತಲ್ಲ. ನಂಗೆ ಎಷ್ಟು ಕೊತ್ತ ಕೊತ್ತ ಕುದಿತಿತ್ತು ಗೊತ್ತೇನ? ನನ್ನ ಏನ್ರು ಬಂದು ಹೇಳ್ತಿದ್ರ, ಬಿಡುವತ್ತಾಗ ನಾವು ಹಿಂಗೆ ಕಟ್ನಿಟ್ಟಾಗಿ ಬೆಳೆಸ್ಬೇಕು ನಾನು ಸೊಸೆರ, ಹ್ಞೂ, 1 ರೂಪಾಯಿ ತೋರಿಸ್ಬಾರ್ದು ಬಿಡ್ಬಾರ್ದು ಅಂದು. ಹ್ಞೂ, ನಮ್ಮ ಈ ಕಾವ್ಯಮ್ಮ ಹಂಗೇನಿಲ್ಲ ಬಾ, 1 ರೂಪಾಯಿ ಕೊಟ್ಟರು ಈಸ್ಕೋಕಿಲ್ಲ, ಅದು ಕೊಟ್ಟು ಹೋಗುತ್ತ ಮನೆಯಾಕಿ. ಯಾವತ್ತದಾಗ ಯಾವ ಇರ್ತಾವಪ್ಪ. ನಮ್ಮ ಸೊಸೆರ್ ನಾನು ಒದ್ ಬಸ್ತಲ್ಲಿ ಇಟ್ಕೋಬೇಕು. ಹ್ಞೂ, ನಮ್ಮ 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 ಹೆಂಡ್ರಿಗೆ ಹೇಳ್ಕೋಬೇಕು. ಇವಾಗ ನನಗೂ ಈಗ ಒಬ್ಬ ಮಗ ಊಟನ, ಮತ್ತೊಬ್ಬ ಮಗ, ಅದಕ್ಕೆ ಇವತ್ತು ಆಗೈತಿ, ಗಂಡು ಹುಡುಗ ಆಗೈತಿ. ಅದಕ್ಕೆ ಹೇಳು ಅಮ್ಮ ಊರಾಕೆಲ್ಲ ಅಂತ ಬಂದು. ನಮ್ಮ ಅಪ್ಪ ಏನ ನನ್ನ ಮಗ ಆಗ ಟೈಮಾಗ ಅವ್ನು ಮಾಡ್ಕೊಂಡಾನೆ ದರಿದ್ರದವ. ಏನೆಲ್ಲ ಗಂಡು ಹುಡುಗ ಆಯ್ತಲ್ಲ, ಒಳ್ಳೇದೈತಿ ಕಲರ್ ರೆಡ್ಡಿ. ಪಾಪ ಬೆಂಕಿಲ ತಮ್ಮ ಭಾಳ ಒಳ್ಳೆಯಾಕಿ. ನಿಮ್ಮ ಮನ್ಯಾಗ ಬಂದದ್ದೇ ಬಂದದ್ದು ಎಲ್ಲ ಒಳ್ಳೇದೇ ಆಯ್ತು ನೋಡು. ಜಯಮ್ಮನು ಬೇಸಾದ್ಲು, ಮತ್ತೆ ರತ್ನ ಕೈನುವೆ ಅವಳು ಕಾಳಮ್ಮನುವೆ ಇಬ್ರು ಇದಕ್ಕೂ ಹೋದ್ರು ಎಲ್ಲ ಕಾಸಿಗೆ ಹೋಯ್ತೀನಿ ಅಂದ್ಬಿಟ್ಟು ವರ್ಷ ವರ್ಷಕ್ಕೆ ಹೋಯ್ತಾರಲ್ಲ. ವರ್ಷಕ್ಕೆ ಎರಡ್ಕಿತ ಹೋಯ್ತಾರಲ್ಲ ಕಾಸಿಗ. ಹ್ಞೂ ಕಣ್ಣು ಚಂದ್ರಪ್ಪಣ, ಕಾಸಿಗೆ ಹೋಗಿ ಬತ್ತವ್ರ. ಹ್ಞೂ, ಬತ್ತಿರ್ಬೇಕಾದ್ರೆ ಹೇಳದ್ನಲ್ಲ. ಹ್ಞೂ, ಸರಿ ತಕಪ್ಪ, ಒಳ್ಳೇದೇ ಆಯಿತು. ಹ್ಞೂ, ನಾವು ದೇವ್ರ ಕೈ ಮುಖ ಬಂದ್ಮು ಅಂತ ಹೇಳ್ತಿತ್ತು. ಇನ್ನೇನು ಇವತ್ತ ನಾಳೆನೋ ಬರ್ಬೋದು. ಹ್ಞೂ, ಇದು ಕಾಳಮ್ಮನವ ಕಾಳಮ್ಮತ್ತೆ ಅವನುವ ಮತ್ತು ನಮ್ಮವನು ಬರ್ತಾರ. ಏನಾರ ಜನಾರ್ದನ, ತಮ್ಮ ಊಟವನ್ನ ಸ್ವೀಟ್ ಕೊಡಿಸ್ಲ ಏನಾರು? ಒಂದು ಇದು ಬೆಲ್ಲದ ಮಿಠಾಯಿ ತಕ, ಬೆಲ್ಲದ ಮಿಠಾಯಿಯೋ ಇಲ್ಲ ಕಡಲೆ ಚಕ್ಕೆಯೋ ಏನಾರು ಕೊಡಿಸ್ಲಾ? ಹಾ, ನಮ್ಮ ಅಪ್ಪನೇ ಕೊಡಿಸ್ತಾನೆ, ನಮ್ಮ ಅಪ್ಪನ ಕೈಲೇ ತೆಗಸ್ಕೊಳ್ರಿ. ಅಲ್ಲಲ್ಲ, ತಮ್ಮ ಹುಟ್ಟಿರೋ ಖುಷಿಗ ಹೆಂಗ್ ಕೊಡ್ತಾನ ನೋಡಕ. ಒಳಗ ಪ್ರೀತಿ ಏನಾದಿರುತ್ತ, ಮ್ಯಾಕ್ ತೋರ್ಸ್ಕೊಲ್ಲ ಹುಡುಗರು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.